ಪ್ರಶ್ನೆ ನೋಡ್ರಿ, How many holes does this shirt have ಅಂದ್ರೆ ಈ ಅಂಗಿಗೆ ಎಷ್ಟು ತೂತುಗಳು ಇವೆ? ಮೂರು. ಯಾವ್ಯಾವಪ್ಪ? ಹೆಂಗ್ ಮೂರು ಅಂತೀರಿ? ತಪ್ಪು ಉತ್ತರ. ಎಷ್ಟು? ಎಲ್ಲಿ ಎರಡು? ಯಾವ್ಯಾವ? ಆರ. ಭಾಳ ಸಮೀಪ. ಆರು ಯಾವ್ಯಾವ ತೋರ್ಸ್ಬಪ್ಪ, ಬೇಗ ಬೇಗ ತೋರ್ಸ. ಆರು. Very good. ಎರಡು, ಮೂರು, ನಾಲ್ಕು, ಐದು, ಆರು. ಆರದು. ಆದ್ರೆ ಒಂದು ಚೂರು ಸಮೀಪ ಬಂದು, ಆದ್ರೆ ಏನು ಇನ್ನೊಂದು ಚೂರು ವಿಚಾರ ಮಾಡಿ. ಐದಲ್ಲಿ ಐದು ಯಾವ್ಯಾವ ತೋರ್ಸು. ಏನಿಸ್ಲ ಜೋರ್ಲೆ ಏನಿಸ್ಲ ನಂಗೆ.
1, 2, 3, 4, 5, 6.
ಆರದು ತಪ್ಪು ಉತ್ತರ. ಆದ್ರ ವಿಚಾರ ಮಾಡ್ರಿ, ಇನ್ನ ಭಾಳ ಸಮೀಪ ಬಂದಾನವ. ಆರ್ಕಿಂತ ಹೆಚ್ಚೈತಿ. ಒಂದು ಕ್ಲೂ ಕೊಡ್ತೇನು, ಆರ್ಕಿಂತ ಹೆಚ್ಚೈತಿ. ತಪ್ಪು. ಎಂಟು ಯಾವ್ಯಾವ ಅಂತ ಹೇಳಿದವರು ತೋರಿಸ್ಬೇಕು, ಏಳು ಯಾವ್ಯಾವ ಅಂತ ಹೇಳಿದವರು ತೋರಿಸ್ಬೇಕು. ಸುಳ ಒಬ್ರು ಏಳು ಅಂದ್ರಂದ್ರೆ ಎಂಟ ಒಂಬತ್ತ ಹೇಳ್ಕೊಂತ ಹೋಗೋದಿಲ್ಲ.
5, 8.
ಎಂಟ? ಹಾಂ, ಹೇಳ್ಬಾ. Very good. ಎಂಟು ಸರಿನಾ? ಹೆಂಗಂತ ಹೇಳ್ಬೇಕು ನನಗೆ.
ಇಲ್ಲೊಂದ್ರಿ, ಇದೊಂದ್ರಿ, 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 ಒಂದ್ರಿ, ಎರಡ್ರಿ, ಮೂರ್ರಿ, ಈ ತಲವ ನಾಲ್ಕ್ರಿ, ಐದ್ರಿ, ಏಳ್ರಿ, ಎಂಟ್ರಿ.
ಹಾಂ, ನಂಬರ್ ಸಂಖ್ಯೆ ಎನ್ಸ್ಕೊಂತ ಹೋಗು. ಹಾಂ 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 ತೆಳಗೊಂದ ಅಲ್ಲ, ಇಲ್ಲಿ ಮ್ಯಾಲೆ ಅಲ್ಲೆಲ್ಲಿ ಬರ್ತೈತಿ. ನೀ ಹೇಳಿದ್ದು ಕರೆಕ್ಟ್ ಐತೆ, ಆದರೆ ಎಲ್ಲೆಲ್ಲಿ ಕೆಳಗೆ ತೋಳ್ದಾಗ ಎನಿಸ್ಕೊಲ್ಲ. ನೀನು ತೋಳ್ ನೋಡ್ಕೋ, ಇದು ಒಂದಾಗ್ತೈತಿಲ್ಲ. ಈಗ ನೋಡಿ, ನಿನ್ನ ಶರ್ಟ್ ನೋಡ್ಕೋ, ಇಲ್ಲಿ ಒಂದ ಎರಡು ಹೆಂಗೆ ಬರಕ್ಕೆ ಸಾಧ್ಯತೆ ಇಲ್ಲಿ? ಹಾಂ, ಇಲ್ಲಿ ಎರಡು ಬರ್ತಾವ, ಒಂದೇ ಬರ್ತೈತಿಲ್ಲ. ಮತ್ತು ಅಲ್ಲಿ ಈಗ ವಿಚಾರ ಮಾಡಿ, ನಿನ್ನ ಉತ್ತರ ಸರಿ ಐತೆ. ಇಲ್ಲೇ ನೋಡ್ಕೋ, ಕುತ್ತಿಗ್ಯಾಗೂ ಏನಿರ್ತೈತಿ? ಒಂದೇ ಇರ್ತೈತಿ, ಕೆಳಗೂ ಒಂದೇ ಇರ್ತೈತಿ. ನೋಡಿ, ವಿಚಾರ ಮಾಡ್ರಿ. ಗೊತ್ತಾಗ್ಲಿಲ್ಲ ನೋಡ್ರಿ. ಇಲ್ಲಿ ಅಂಗಿ ಹರಿದೈತಿ ನಮ್ದು, ಎರಡೂ ಕಡೆ ಹರಿದೈತಿ. ಹಾ, ಮುಂದೂ ಹರಿದೈತಿ, ಹಿಂದೂ ಹರಿದೈತಿ. ಎಷ್ಟದು ಅದ್ರ ತೂತುಗಳು ಎಷ್ಟದು ಹಂಗಂದ್ರ? ಅವು ನಾಲ್ಕದು ಇಲ್ಲ. ಇಲ್ಲಿ ನೋಡ್ರಿ, ಇದು ಹಂಗೆ ಮುಂದೆ ಹರಿದೈತಿ, ಹಿಂದೂ ಹರಿದೈತಿ. ಹತ್ರ ಎಷ್ಟದು? ನಾಲ್ಕದು ಇಲ್ಲ. ಆಮೇಲೆ ಉಳಿದಿದ್ದು ಐದು, ಇದೊಂದು ಐದು, ಆರು, ಏಳು, ಎಂಟು. ಅದು.